ಶ್ರೀ ರಾಮದೂತ್ ಹನುಮಾನ್ ದಂಡ್ ಟ್ರಸ್ಟಿ ಅವರಿಂದ ನಮ್ಮ ಶಾಲೆಗೆ ನಿಮಗೆ ಮಕ್ಕಳಿಗೆಲ್ಲ ಏನಾದರೂ ಒಂದು ಕೊಟ್ಟು ಸಂತೋಷ ಪಡಿಸ್ಬೇಕು. ಸರ್ಕಾರಿ ಶಾಲೆ ಮಕ್ಕಳು ಸಹ ಮುಂದೆ ಬರಬೇಕು.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ತಾನು ನೋವಾ ನುಂಗಿ
ಗೊತ್ತಾ? ನೀವುಗಳು ತರೋದೇ ಹೆಸರು ಇಂಪಾರ್ಟೆಂಟು. ನಿಮ್ಮ ಮೇಡಮ್ ನೀವೇ ಹೆಸರು ತರಬೇಕು. ನಾವು ಬಿಡಿ, ಇವ್ರು ವಾಣಿವಿಲಾಸಲ್ಲಿ ಇದ್ರು, ನಾನು ಸ್ಟೂಡೆಂಟೇ.
ಸಣ್ಣ ಮಗುವಿಂದ ಹಿಡಿದು ನಿಮ್ಮನ್ನ ಶಾಲೆ ಬರೋವರೆಗೂ ಸಾಕಿರ್ತಾರೆ ಅವರು.
ಗೊತ್ತಾ?
ನಿಮ್ಗೆ ಎಷ್ಟು ಶ್ರಮ ವಹಿಸಿ ನನ್ನ ಮಕ್ಕಳು ನಮ್ಗಿಂತ ಮುಂದೆ ಬರಲಿ.
ನೋವಾ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಗಣಯ್ಯ.
ನಾವ್ ಯಾವ ಕೆಲಸ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಮಾಡೋ ಕೆಲಸನ ಮನ್ಸಿಗೆ ಇಷ್ಟ ಆಗೋ ಥರ ಮಾಡ್ತೀವ ಅದು ಮುಖ್ಯ. ಅರಮನೆಯಲ್ಲಿರೋನು ಮಾತ್ರ ರಾಜನ. ಎಲ್ಲಿದ್ರು ಸಂತೋಷವಾಗಿದ್ದು ಇಲ್ದಿರೋರ್ಗೆ ಇರೋದನ್ನ ಕೊಡೋ ಪ್ರತಿಯೊಬ್ರು ರಾಜನೇ. ಒಂದ್ ಮಾತು ಕೇಳಿ, ಇಲ್ಲಿ ಸಂತೋಷ ಇದ್ರೆ ಎಲ್ಲಿ ಹೋದ್ರೂ ಸಂತೋಷನೇ.
ನೋಡಿ ಮಕ್ಕಳ, ನಿಮಗೆ ಬ್ಯಾಗಿನ ಜೊತೆಗೆ ಬಾಯಿಗೂ ಸಹ ಸಿಹಿ ಮಾಡ್ತಾ ಇದ್ದಾರೆ ಮಕ್ಕಳ.
ಸಂತೋಷ ಇದ್ರೆ ಎಲ್ಲಿ ಹೋದ್ರೂ ಸಂತೋಷನೇ. ಇಲ್ಲಿ ಸಂತೋಷ ಇಲ್ಲ ಅಂದ್ರೆ ಎಷ್ಟಿದ್ರು ಅಷ್ಟೇ. <laughs>